ಇವತ್ತು ನಮ್ಮನೇಲಿ ಗೆಸ್ಟ್ಗೆ ಬಂದಿದ್ದಾರೆ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ. ಮಟನ್ ಕಟ್ ಮಾಡ್ತಾರೆ, ತರಕಾರಿ ಬಿಡಿಸ್ತಾ ಇದ್ದಾರೆ ನೋಡಿ. ಎಲ್ಲರೂ ಬಂದಿದ್ದಾರೆ, ಇನ್ನೂ ಬರೋರು ಇದ್ದಾರೆ. ಏನಿಲ್ಲ, ಇವ್ರು ಬರೀ ಇದೇ ಆಗೋಯ್ತು. ಇವಾಗೆಲ್ಲ ಅಡುಗೆಗಳು ಮಾಡಿ, ಏನೇನೋ ಅಡುಗೆಗಳು ಮಾಡಿ ಸುಮ್ಮನೆ ಆಗಾಗ ಒಂದು ಸ್ವಲ್ಪ ಭಾನುವಾರ ಈ ಥರ ಪಾರ್ಟಿ ಮಾಡೋಣ ಅಂತ ಅಷ್ಟೇ ಎಲ್ಲರೂ ಬಂದಿರೋದು. ಮಾಡ್ಕೊಂಡು ತಿಂದ್ಬಿಟ್ಟು ಏನೇನು ಮಾಡಿದ್ದೀವಿ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಈಗ ನಮ್ಮ ಚಿಕ್ಕಮ್ಮ ಬಿರಿಯಾನಿ ಮಾಡ್ತಾರೆ, ಚಿಕ್ಕಮ್ಮ ಕೈ ಬಿರಿಯಾನಿ ಇವತ್ತು. ಏನೇನು ಹಾಕಿದ್ದೀರಾ? ಪಲಾವ್ ಎಲೆ, ಹಾಗೆ ಸ್ಟಾರ್ ಹೂವು, ಆಮೇಲೆ ಲವಂಗ, ಏಲಕ್ಕಿ, ಈರುಳ್ಳಿ ಹಾಕ್ತಾ ಇದ್ದಾರೆ.
ಪಲಾವ್ ಎಲೆ, ಈರುಳ್ಳಿ.
ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ಜಾಸ್ತಿ ಈರುಳ್ಳಿ ಬೇಕು. ಈಗ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಆವಾಗಲೇ ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಇನ್ನೂ ತುಂಬ ಬೇಯಬೇಕು. ದೊಡ್ಡ ಪಾತ್ರೆ ಇಟ್ಟಿದ್ದೀವಿ ಸ್ಟವ್ ಮೇಲೆ, ಸ್ವಲ್ಪ ಕಷ್ಟ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ ನೋಡಿ. ಈರುಳ್ಳಿ ಇಷ್ಟು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಒಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅಕ್ಕಿಗೆ
ಒಂದು ಕೆ ಜಿ ಚಿಕನ್, ಅರ್ಧ ಕೆ ಜಿನಾ
ಒಂದು ಕೆ ಜಿ ಚಿಕನ್ನು, ಒಂದು K G rice.
Rice. Tomato ಹಾಕ್ಕೋತಾ ಇದ್ದೀವಿ, ಸ್ವಲ್ಪ ಜಾಸ್ತಿನೇ ಬೇಕು ಟೊಮೆಟೊ, ಆವಾಗಲೇ ಸ್ವಲ್ಪ ಗೊಜ್ಜು ಜಾಸ್ತಿ ಆಗುತ್ತೆ, ಬಿರಿಯಾನಿಗೆ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಚೆನ್ನಾಗಿ ಬೇಗ ಸಾಫ್ಟ್ ಆಗಬೇಕಂದ್ರೆ ಸಾಲ್ಟನ್ನು ಸೇರಿಸ್ಕೋಬೇಕು. ಕಲ್ಲುಪ್ಪು ಹಾಕ್ಕೋತಾ ಇದ್ದೀವಿ ಇಲ್ಲಿ, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು. ಈಗ ಅರಿಶಿನ ಪೌಡರ್ನ ಒಂದು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀವಿ.
ಚಿಕನ್ ಹಾಕ್ತಾ ಇದ್ದೀವಿ.
ಈಗ ಚಿಕನ್ ಹಾಕೊಳ್ಳೋಣ,
ಕೊಡ್ಗಿಡಿ ನೋಡ್ರ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಮುಕ್ಕಾಲು ಪರ್ಸೆಂಟು ಚಿಕನ್ ಸ್ವಲ್ಪ ಬೆಂದಿದೆ. ಈ ಟೈಮಲ್ಲಿ ನಾವು ಬಿರಿಯಾನಿ ಮಸಾಲ, ಅಂದರೆ ಮನೆಯಲ್ಲೇ ಮಾಡಿರೋ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀವಿ.
ಖಾರ ಮುಂದೆ ಖಾರ
ಈಗ ರೆಡ್ ಚಿಲ್ಲಿ ಪೌಡರು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋಣ. ಫಸ್ಟೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಈಗ ಒಂದು ಎರಡೂವರೆ ಟೇಬಲ್ ಸ್ಪೂನ್ ಅಷ್ಟು, ಅಂದರೆ ದೊಡ್ಡ ಸ್ಪೂನಲ್ಲಿ. ಇದು ಚಿಕನ್ ಮಟನ್ ಮಸಾಲ ಪೌಡರ್, ಅಂದರೆ ಧನಿಯಾ ಪೌಡರ್ ಅಂತ ಮಾಡ್ಕೊಂಡಿರ್ತೀವಲ್ಲ ಅದು.
ಅಷ್ಟು ಇದ್ರೆ ಕೊಡು.
ಹ್ಞೂ ನಿಂಬೆಹಣ್ಣು ಹಾಕ್ಕೋತಾ ಇದ್ದೀವಿ ಈಗ.
ನಿಂಬೆ
ಒಂದು ನಿಂಬೆಹಣ್ಣು, ದೊಡ್ಡ ಸೈಜಲ್ಲಿ ಒಂದು ನಿಂಬೆಹಣ್ಣು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿದ್ಮೇಲೆ ನಾವು ಲೆಮನ್ ಎಲ್ಲ ಇವಾಗ ಆಯಿಲ್ ಬಿಟ್ಕೋಬೇಕು.
కట్ చేసేయి కడిగి.
ಈ ರೀತಿ ಆದಾಗ ನಿಂಬೆಹಣ್ಣು ಹಾಕ್ಕೋಬೇಕು. ಈ ರೀತಿ ಎಣ್ಣೆ ಬಿಟ್ಕೋಬೇಕು.
ನೀರು ಹಾಕಿದೀವಿ ಗ್ರೇವಿ ತರ.
ಇವಾಗ ತಳ ಸೀದೋಗದೆ ಇರಲಿ ಅಂತ ಸ್ವಲ್ಪ ನೀರು ಹಾಕಿದೀವಿ ಅಷ್ಟೇ.
ಹಾ, ಅಷ್ಟೇ.
ಇವಾಗ ಕೊತ್ತಂಬರಿ ಪುದೀನ ಸೊಪ್ಪು ಹಾಕ್ಕೊಳ್ಳೋಣ. ಪುದೀನ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು
ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ, ಹಿಂಗ ಸಣ್ಣ ಕಟ್ಸಿ.
ಈಗ ಕೊತ್ತಂಬ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಕೊತ್ತಂಬರಿ ಪುದೀನ ಸ್ವಲ್ಪ ಜಾಸ್ತಿನೇ ಬೇಕು. ಈಗ ಅಕ್ಕಿನ ಸೇರಿಸ್ಕೊಳ್ಳೋಣ. ತೊಳೆದಿಟ್ಕೊಂಡು ಹಾಗೆ ಸೇರಿಸ್ತಾ ಇದ್ದೀವಿ, ನಾವೇನು ನೆನೆಸಿಲ್ಲ. ಸೊ ಇದಕ್ಕೆ ಸ್ವಲ್ಪ ನೀರು ಗೊಜ್ಜು ಎಲ್ಲ ಇರುತ್ತಲ್ಲ, ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ನೀರು ಸೇರಿಸ್ಕೋಬೇಕು. ಈಗ ಚೆನ್ನಾಗಿ ಸ್ವಲ್ಪ ತಿರುಗಿಸ್ಕೊಳ್ಳೋಣ.
ಮಾಡ್ಕೊಂಡು
ಈಗ ಸ್ವಲ್ಪ ಬಿಸಿನೀರು ಮಾಡ್ಕೊಂಡಿದ್ವಿ, ಇನ್ನು ಸ್ವಲ್ಪ ನೀರು ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀವಿ.
ఇంకా రెండు నీళ్ళు పెట్టు.
ಈಗ ಇಷ್ಟೇ ನೀರು ಸಾಕಾಗ್ಬೋದು, ಇಲ್ಲ ಅಂದರೆ ಆಮೇಲೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಬಿಸಿನೀರು ಮಾಡಿ ಹಾಕ್ಕೊಳ್ಳೋಣ. ಬಿರಿಯಾನಿ ರೆಡಿಯಾಗಿದೆ ನೋಡಿ, ಎಷ್ಟು ನೀಟಾಗಿ ಆಗಿದೆ ಚಿಕನ್ ಬಿರಿಯಾನಿ. ತುಂಬ ಫಾಸ್ಟಾಗಿ ಈಸಿಯಾಗಿ ಮಾಡ್ಕೋಬೋದು. ನಿಮ್ಮ ಮನೆಗಳಲ್ಲೂ ಟ್ರೈ ಮಾಡಿ.
ఏ ತುಪ್ಪ ಹಾಕಿಲ್ಲ ಅದ್ರ ಮೇಲೆ. ఏం సామాన్లంతా ఎక్కువ జోడించి పెట్టుకొని.
ಎಲ್ಲ ಹಿಂಗೆ ಮನೇಲಿ ಗೆಸ್ಟ್ ಬಂದಾಗ. ಏಯ್, ಎಷ್ಟು ಚೆಲ್ಕೊಂಡಿದ್ಯೋ, ಬಚ್ಚಿಟ್ಕೊಂಡು. ಮೊಸರು ಬಜ್ಜಿ, ವೈಟ್ ರೈಸು, ಹಾಗೆ ಮುದ್ದೆ, ಮಟನ್ ಸಾಂಬಾರ್, ಹಾಗೆ ಬಿರಿಯಾನಿ. ಇಲ್ಲಿ ಕಬಾಬ್ ಅಂಗಡಿ.
అక్క, ఇది జ్యూసీ జ్యూసీగా ఉంటుంది అక్క.
అక్క చూసిది.
ಎಲ್ಲ ಊಟ ಮಾಡಿ ಹಿಂಗ್ ಕುತ್ಕೊಂಡ್ರೆ ಕೆಲಸ ಮಾಡೋದು ಯಾರು?
ಯಾರು? ಹೋಗ್ರಿ, ಹೆಣ್ಮಕ್ಳು ಇಬ್ರು ಇದಾರೆ. ಹೋಗ್ರಿ, ಮಾಡೋಗ್ರಿ.
ನಾನೇ ಮಾಡ್ಬೇಕಾ ನೋಡ್ರಿ.
ಯೂಟ್ಯೂಬರ್ ಮಾಡೋರೇ ಮಾಡ್ಬೇಕಮ್ಮ.
ಏನೇನು?
ನೀವೇ ಮಾಡ್ಬೇಕು. ಸಿಂಗಲ್ ಆಗಿ ಮಾಡ್ತೀರಾ ತಾನೇ, ಮಾಡ್ಬೇಕು ಚೆನ್ನಾಗಿ.
ನೋಡಿ ನೋಡಿ ಇವ್ರ ಡೈಲಾಗ್ಗಳು.
ಇಲ್ಲಾಂದ್ರೆ ಇವ್ರು
ಹ್ಮ್ ಊಟ ಮಾಡಿ ಎಲ್ಲ ಕುತ್ಕೊಂಡು ಎಲ್ಲ ಇಲ್ಲೊಂದಷ್ಟು ಎಲ್ಲ ನೋಡಿ. ಊಟ ಮುಗೀತು, ಎಲ್ಲ ಕೊಳಕೆದ್ದೋಗಿದೆ ಕಿಚನ್ ನಮಗೆ ನನಗೆ. ಇಷ್ಟು ಇವಾಗ ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು.